ಓಕೆ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನನಗೆ ಒಂದಿಬ್ಬರು ಮೂರು ಜನ ಹುಡುಗಿಯರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು. ಸೊ ಆ ಹುಡುಗಿಯರು ಏನು ಕೇಳಿದ್ರು ಅನ್ನೋದ್ರ ಬಗ್ಗೆ, ಇದು ಬೇರೆ ಹೆಣ್ಮಕ್ಳಿಗೂ ಪಾಠ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯಾರು ಏನು ಅಂತ ಮೆನ್ಷನ್ ಮಾಡ್ತಾ ಇಲ್ಲ. So just as a friend ಅಥವಾ ಸಿಸ್ಟರ್ ಆಗಿ ನಾನು ಇಲ್ಲಿ ಒಂದೆರಡು ಅಡ್ವೈಸ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಓಕೆ, ಹುಡುಗಿಯರು ಇಬ್ರು ಏನ್ ನನ್ನ ಕ್ವಶನ್ ಕೇಳಿದ್ರು ಅಂದ್ರೆ, ನನ್ನ ಫ್ರೆಂಡ್ ಬಂದು ಒಬ್ಳು ಲಿವಿಂಗ್ ಟುಗೆದರ್ ಅಲ್ಲಿ 5 ಇಯರ್ಸ್ ಇಂದ ಆಲ್ಮೋಸ್ಟ್ ಒಬ್ರ ಜೊತೆ ಇದ್ರು. ಸೊ ಅವ್ರ ಜೊತೆ ಫಿಸಿಕಲ್ ರಿಲೇಶನ್ಶಿಪ್ ಕೂಡ ಇತ್ತು ಆಕೆಗೆ. ಬಟ್ ಈಗ ಮನೆಯಲ್ಲಿ ಆ ಹುಡುಗಿಗೆ ಗಂಡು ನೋಡ್ತಾ ಇದ್ದಾರೆ. ಮದ್ವೆ ಮಾಡಿದ್ರೆ ಅದು ಇವ್ರ ಜೊತೆ ಏನಾದ್ರು ಸೆಕ್ಸ್ ಮಾಡಿರೋದು ಗಂಡಂಗೆ ಗೊತ್ತಾಗುತ್ತಾ ಅನ್ನೋದ್ರ ಬಗ್ಗೆ ಕ್ವಶನ್ ಕೇಳಿದ್ರು. ಮತ್ತೆ ಇನ್ನೊಂದು ಹುಡುಗಿ ಹೇಳಿದ್ರು, ನನಗೆ ಏನು ಸೆಕ್ಸ್ ಆದ್ಮೇಲೆ ವೆಜೈನ ಮೇಲೆ ಏನು ವೀರ್ಯನ್ನ ಬಿಟ್ಟಿದ್ರು, ಅದು ಒಳಗಡೆ ಹೋಗಿದ್ರೆ ನಾನು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತಾ ಅಂತ ಕ್ವಶನ್ ಕೇಳಿದ್ರು. ನಾನು ಇಬ್ಬರಿಗೂ ಇಲ್ಲಿ ಒಂದು ಮಾತ್ರ ಆನ್ಸರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮದ್ವೆಗಿನ್ನ ಮುಂಚೆ ಆತ ನಿಮ್ಮನ್ನ ಓಕೆ 100% ನಿಮ್ಮನ್ನ ಮದ್ವೆ ಆಗ್ತಾನೆ, ಇಲ್ಲ ಲಿವಿಂಗ್ ಟುಗೆದರ್ ಅಲ್ಲಿ ಇದ್ರು ಓಕೆ, ಲೈಫ್ ಟೈಮ್ ನಿಮ್ ಜೊತೆ ಇರ್ತಾನೆ ಅನ್ನೋ ನಂಬಿಕೆ ನಿಮ್ಗಿದ್ರೆ ಫಿಸಿಕಲ್ ರಿಲೇಶನ್ಶಿಪ್ ಇಟ್ಕೊಳೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಅರ್ಥ ಇರುತ್ತೆ ಅಲ್ವಾ ನಿಮ್ಗೆ? ಈಗ 5 ವರ್ಷದಿಂದ ಒಬ್ಬ ವ್ಯಕ್ತಿ ಜೊತೆ ಇದ್ದು ಆತನ ಅಷ್ಟು ಈಸಿಯಾಗಿ ಮರ್ತು ನೀವು ನಾಳೆ ಅಂದ್ರೆ ನಿಮ್ಮ ಅಪ್ಪ ಅಮ್ಮ ನೋಡಿರುವಂತ ಹುಡುಗನ ಜೊತೆ ನೀವು ನೆಮ್ಮದಿಯಾಗಿ ಸಂಸಾರ ಮಾಡಕ್ ಆಗತ್ತಾ? ಹಾಗೆ ಆಗತ್ತೆ ಅನ್ನೋದಾದ್ರೆ ಹಿಂದೆಯಿಂದಲೇ ಹೇಗ್ ಮರಿತೀರಾ? 5 ವರ್ಷ ಆಗಿದ್ರೆ ಅವನ ಜೊತೆ ನೀವು ಫಿಸಿಕಲಿ ಮೆಂಟಲಿ ಎಲ್ಲಾ ರೀತಿಯಲ್ಲೂ ನೀವು ಆ ವ್ಯಕ್ತಿ ಜೊತೆ ಇರ್ತೀರಾ ಅಂದಾಗ ಅದನ್ನೆಲ್ಲ ಮರೆತು ಇವ್ರ ಜೊತೆನೂ ನೀವು ನೆಮ್ಮದಿಯಾಗಿರೋದಕ್ಕೆ ಆಗೋದೇ. ಈ ತರ ನಿಮ್ಮ ಅಂದ್ರೆ ಒಂದು ಯೋನಿ ಬಗ್ಗೆ ಅವನು ಚೆನ್ನಾಗಿ ತಿಳ್ಕೊಂಡಿದ್ರೆ 100% ನಿಮ್ಮ ಯೋನಿಯಲ್ಲಿ 1% ಇಲ್ಲ 2% ಆದ್ರೂ ಸರಿ ಚೇಂಜಸ್ ಆಗೇ ಆಗಿರುತ್ತೆ. ಯಾಕೆಂದ್ರೆ ನೀವು ಒಂದ್ಸಲ ಎರಡ್ ಸಲ ಏನು ಇನ್ನೊಬ್ಬ ವ್ಯಕ್ತಿ ಜೊತೆ ಸೆಕ್ಸ್ ಮಾಡಿಲ್ಲ ಅಲ್ವಾ? ಆಲ್ಮೋಸ್ಟ್ 5 ಇಯರ್ಸ್ ಒಬ್ಬರ ಜೊತೆ ನೀವು ಫಿಸಿಕಲ್ ರಿಲೇಶನ್ಶಿಪ್ ಮದ್ವೆಗಿನ ಮುಂಚೆನೆ ಇಟ್ಕೊಂಡಿದ್ದೀರಾ ಅಂದ್ರೆ ಮದ್ವೆ ಆದ್ಮೇಲೆ ನಿಮ್ಮ ಗಂಡಂಗೆ ಅವರು ಕರೆಕ್ಟ್ ಇಲ್ಲ ಯಾವುದೇ ಕಾರಣಕ್ಕೂ. ನೀವು ಅದೇ ನನ್ನನ್ನ ಕ್ವಶನ್ ಕೇಳಿದ್ದು, ಏನು ಪ್ರಾಬ್ಲಮ್ ಆಗಲ್ವಾ ಈವನ್ ಇಲ್ಲ ಸೆಕ್ಸ್ ಮಾಡೋವಾಗ ಏನಾದ್ರು ಗೊತ್ತಾಗುತ್ತಾ ಅಂತ ಕ್ವಶನ್ ಕೇಳಿದ್ರಿ. ಎಸ್, 100% ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ಜೊತೆ ನೀವು 5 ವರ್ಷ ಸೆಕ್ಸ್ ಮಾಡಿರ್ತೀರಾ, ನಿಮ್ಗೆ ಈ ಹಿಂದೆ ಯಾವುದೇ ಮದ್ವೆ ಆಗಿಲ್ಲ, ಮಗು ಆಗಿಲ್ಲ ಅಂತ ಅನ್ನೋದಾದ್ರೆ ಲೈಟ್ ಆಗಿ ಡಿಫ್ರೆನ್ಸ್ ಗೊತ್ತಾಗೇ ಆಗುತ್ತೆ. ಸೊ ಬೆಟರ್ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಲ ಚೆನ್ನಾಗಿ ಕುತ್ಕೊಂಡು ಯೋಚನೆ ಮಾಡಿ. ಲೈಫ್ ಟೈಮ್ ಅವ್ರು ನಿಮ್ ಜೊತೆ ಇರ್ತಾರೆ ಅಂದ್ರೆ ಅವ್ರ ಜೊತೆ ಫಿಸಿಕಲ್ ರಿಲೇಶನ್ಶಿಪ್ ಇಟ್ಕೊಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಹಾಗೆ ಇನ್ನೊಂದು ಹುಡುಗಿ ಕೇಳಿದ ಕ್ವಶನ್ ಏನಪ್ಪಾ ಅಂದ್ರೆ, ಸೆಕ್ಸ್ ಮಾಡುವಾಗ ನನ್ನ ಹುಡುಗ ನನ್ನ ಯೋನಿ ಮೇಲೆ ವೀರ್ಯ ಸ್ಖಲನ ಮಾಡಿದ್ದ, ಸೊ ಅದು ಒಳಗಡೆ ಹೋಗಿದ್ಯಾ ಅಂತ ನನಗೆ ಟೆನ್ಷನ್ನು, ನನಗೆ ಭಯ ಆಗ್ತಾ ಇದೆ, ಮನೆಯಲ್ಲಿ ಗೊತ್ತಾದ್ರೆ ಅಥವಾ ನಾನೇನಾದ್ರೂ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇದೆಯಾ ಅಂತ ಕೇಳಿದ್ರಿ.
ಎಸ್, 100% ಈಗ ನಿಮಗೆ ಆತ ಪೂರ್ತಿ ಯೋನಿ ಒಳಗಡೆನೆ ಸ್ಖಲನ ಮಾಡಬೇಕು ಅಂತ ಏನಿಲ್ಲ. ಬೈ ಮಿಸ್ ಆಗಿ ನಿಮ್ಮ ಯೋನಿ ಮೇಲೆ ವೀರ್ಯ ಸ್ಖಲನ ಆದಾಗ ಒಂದು ಚೂರು ಒಳಗಡೆ ಹೋದ್ರೂ ನೀವು ಪ್ರೆಗ್ನೆಂಟ್ ಆಗೋ ಮದ್ವೆಗಿನ ಮುಂಚೆ ಇದೆಲ್ಲ ಬೇಕಾ ನಿಮಗೆ? ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಯಾವುದೋ ಒಂದು ನಂಬಿಕೆ ಮೇಲೆ, ಪ್ರೀತಿ ಮೇಲೆ ಇಟ್ಕೊಂಡು ಸಾಕ್ತಾ ಇರ್ತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಈ ತರ ಮಾಡ್ಕೊಂಡಿದ್ದಾಗ, ಇನ್ ಕೇಸ್ ಏನೋ ಒಂದಾಗಿ ಪ್ರೆಗ್ನೆಂಟ್ ಆದ್ರೆ ನೀವು ಅದನ್ನ ತೆಗ್ಸೋದಕ್ಕೆ ಎಷ್ಟು ಪರದಾಟ ಆಗುತ್ತೆ, ಅದನ್ನ ತೆಗ್ಸೋದ್ರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ, ಅದೆಲ್ಲ ನಿಮಗೆ ಗೊತ್ತಿರುತ್ತಾ? ಇನ್ ಕೇಸ್ ಇದೆಲ್ಲ ನಿಮ್ಮ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಅವ್ರ ಮನಸ್ಸಿನ ಮೇಲೆ ನಿಮ್ಮ ನಿಮ್ಮ ಕೆಲಸಗಳು ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ಯೋಚನೆ ಮಾಡಿರ್ತೀರಾ? ಲಾಸ್ಟ್ ಒಂದು ಅಡ್ವೈಸ್, ನೀವು ಈ ತರ ಎಲ್ಲ ಮಾಡ್ಕೊಂಡು ಯಾವಾಗ ಬೇಕಾವಾಗ ಅಬಾರ್ಷನ್ ಮಾಡಿಸ್ಕೊಳ್ಳೋದು ಎಲ್ಲ ಮಾಡ್ತಾ ಹೋದಾಗ ಏನಾಗುತ್ತೆ ಅಂದ್ರೆ, ನಾಳೆ ದಿನ ನಿಮಗೆ ಪ್ರೆಗ್ನೆಂಟ್ ಅಂದ್ರೆ ಈಗ ನೀವು ಹೇಳ್ದಂಗೆ ಇನ್ ಕೇಸ್ ಆ ಹುಡುಗನ ವೀರ್ಯ ನಿಮ್ಮ ಯೋನಿ ಒಳಗಡೆ ಹೋಗಿ ನೀವು ಪ್ರೆಗ್ನೆಂಟ್ ಆಗಿ ಇದೇನಾದ್ರೂ ಮತ್ತೆ ಮತ್ತೆ ರಿಪೀಟ್ ಆದಾಗ ನೀವು ಅಬಾರ್ಷನ್ ಮಾಡಿಸ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ರೆ ಫ್ಯೂಚರ್ ಅಲ್ಲಿ ನಿಮ್ಗೆ ಮಕ್ಕಳೇ ಆಗದೆ ಹೋಗುತ್ತೆ. ಯಾಕೆಂದ್ರೆ ಬೇಡ ಬೇಡ ಅಂತ ತುಂಬಾ ಮಕ್ಕಳು ಬೇಡ ಅಂತ ಅವಾಯ್ಡ್ ಮಾಡ್ಕೊಂಡು ಹೋದವ್ರಿಗೆ ಫ್ಯೂಚರ್ ಅಲ್ಲಿ ಹೇಗೆ ಮಕ್ಕಳಾಗಿಲ್ವೋ ಹಂಗೆ ನೀವು ಮದ್ವೆಗಿನ್ನ ಮುಂಚೆ ಈ ತರದೆಲ್ಲ ಕೆಲಸ ಮಾಡ್ಕೊಂಡು ಮದ್ವೆ ಆದ್ಮೇಲೆ ಮಕ್ಕಳಾಗ್ಲಿಲ್ಲ ಅಂದಾಗ ಒಂದು ಹೆಣ್ಣು ತಾಯಿ ಅಂತ ಅನ್ನಿಸ್ಕೊಂಡೇ ಇದ್ರೆ ಅವಳು ಆ ಹೆಣ್ಣಿನ ಜನ್ಮಕ್ಕೆ ಅದು ಸಾರ್ಥಕತೆ ಅಲ್ವಂತೆ. ನೀವು ಈ ತರದೆಲ್ಲ ಮಾಡ್ಕೊಂಡು ಅಬಾರ್ಷನ್ ಮಾಡಿಸ್ಕೊಂಡು ಫ್ಯೂಚರಲ್ಲಿ ಮಕ್ಕಳಾಗದೆ ಇದ್ರೆ ಎಷ್ಟು ಸಫರ್ ಮಾಡ್ಬೇಕಾಗತ್ತೆ ಅನ್ನೋದು ನಿಮ್ಗೆ ಆ ಸಿಚುವೇಶನ್ ಬಂದಾಗ ಅಷ್ಟೇ ಅರ್ಥ ಆಗೋದು. ಇರ್ತಾನೆ ಅನ್ನೋ ಕಾನ್ಫಿಡೆನ್ಸ್, ಅಂದ್ರೆ ನಿಮ್ಮನ್ನ ಅವ್ನು ಮದ್ವೆ ಆಗೇ ಆಗ್ತಾನೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದ್ರೆ ಮಾತ್ರ ಈ ತರದೆಲ್ಲ ಮಾಡಿ. ಇಲ್ಲಾಂದ್ರೆ ಮದ್ವೆ ಆಗೋವರೆಗೂ ತಡೆಯೋದಕ್ಕೆ ಏನ್ ಕಷ್ಟ ಅಲ್ವಾ, ಏನು ಪ್ರಾಬ್ಲಮ್ ಇರೋದಿಲ್ಲ. ಸೊ ಅಪ್ಪ ಅಮ್ಮ ನಿಮ್ಮನ್ನ ನಂಬಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅವರು ನಿಮ್ಮನ್ನ ಹೊರಗಡೆ ಕಳಿಸ್ಕೊಟ್ಟಿರ್ತಾರೆ, ಅದೇ ನಂಬಿಕೆ ಉಳಿಸ್ಕೊಳ್ಳಿ. ಯಾಕೆಂದ್ರೆ ಅವ್ರಿಗೆ ಈ ಥರದ್ದೆಲ್ಲ ಗೊತ್ತಾದಾಗ ಅದು ಆಗೋ ನೋವು ಏನಿರುತ್ತೆ ಅಲ್ವಾ, ಅದು ಫ್ಯೂಚರಲ್ಲಿ ನಿಮ್ಮ ಮಕ್ಕಳು ನಿಮಗೆ ಮಾಡಿದಾಗ ಆ ನೋವು ನಿಮಗೆ ಗೊತ್ತಾಗುತ್ತೆ. ಸೊ ಇಬ್ರು ನನ್ನ ಫ್ರೆಂಡ್ಸ್ಗೂ ನನ್ನ ಆನ್ಸರ್ ಸಿಕ್ತು ಅಂತ ನಾನು ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.